ನಡೀತು ಸರ್. ನಿಮ್ಮ ಮೇಲೂ ಕೂಡ ಎಂ.ಟಿ. ಕೃಷ್ಣಪ್ಪ ಅವರು ಬಹಳ ಆರೋಪ ಮಾಡಿದ್ರು, ಯಾಕೋ ಇವರು ಕೈಗೊಂಬೆ ಆಗಿದ್ದಾರೆ ಅಂತ.
ನಾನು ಎಂ.ಟಿ. ಕೃಷ್ಣಪ್ಪ ಗೊತ್ತು, ನಾನು ಏನು ಅಂತಕ್ಕಂಥದ್ದು. ನಾನು ಯಾವತ್ತೂ ಯಾರ ವ್ಯಕ್ತಿಯ ಕೈಗೊಂಬೆಯಾಗಿ ಮತ್ತು ಯಾವ ಪಕ್ಷದ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ ಪ್ರಮೇಯ ನನಗೆ ಉದ್ಭವ ಆಗಲ್ಲ. ಎಂ.ಟಿ. ಕೃಷ್ಣಪ್ಪ ಯಾವ ಉದ್ದೇಶ ಇಟ್ಕೊಂಡು ಆ ರೀತಿ ಮಾತಾಡಿರೋ ಗೊತ್ತಿಲ್ಲ ನನಗೆ. ಎಂ.ಟಿ. ಕೃಷ್ಣಪ್ಪ ಗೊತ್ತು ನನ್ನ ಸ್ವಭಾವ ಹೆಂಗೆ ಅಂತಕ್ಕಂಥದ್ದು. ನಾನು ಯಾವನಿಗೆ ಹೆದರ್ಕೊಂಡೆ ಆಗಲಿ, ಯಾವನಿಗೆ ಬೆಕ್ ಮಾಡೇ ಆಗಲಿ, ಇಲ್ಲ ಯಾವನು ಮೆಚ್ಚೋಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಎಂ.ಟಿ. ಕೃಷ್ಣಪ್ಪ ಏನಾರ ಇದ್ರೆ ನೇರವಾಗಿ ನನ್ನ ಹತ್ರ ಬಂದು ಮಾತಾಡಲಿ ಅವನು. ಅದನ್ನ ಬಿಟ್ಟು ಬಾಯಿಗೆ ಹೋದಂಗೆ ಎಲ್ಲ ಇಲ್ಲಿ ಮಾತಾಡಿ ಅದ್ರ ಪರಿಣಾಮ ಅವ್ನು ಎದುರಿಸ್ಬೇಕಾಗುತ್ತೆ. ನನಗೂ ಗೊತ್ತಿದೆ, ನಾನು ಇವತ್ತೆಲ್ಲ ಈ ತಾಲೂಕಿನಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ನಾನು ನಮ್ಮ ತಾಲೂಕಿಗೆ ಎಷ್ಟೋ ಹಳ್ಳಿಗಳಿಗೆ ಕೆರೆಗಳಿಗೆ ನೀರು ಹೋಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ಪ್ರತಿಯೊಂದು ಕೆರೆಗೂ ಹೇಮಾವತಿ ನೀರು ಮಾಡಿಸಿ ಪ್ರತಿ ತಾಲೂಕಲ್ಲಿ ಹೇಮಾವತಿ ನೀರು ಬಂದಾಗ ಪ್ರತಿ ಚಾನಲ್ ಮೇಲೆ ಓಡಾಡ್ಕೊಂಡು ನೀರು ಬಿಡಿಸ್ತಕ್ಕಂಥ ವ್ಯಕ್ತಿ. ನನಗೆ ನನ್ನ ತಾಲೂಕಿನ ಜನತೆಯ ಹಿತ ಯಾವ ರೀತಿ ಕಾಯಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥ ವಿಚಾರ. ಈ ಥರ ಎಂ.ಟಿ. ಕೃಷ್ಣಪ್ಪನಂತ ಕೈಲಿ ನಾನು ಹೇಳಿಸ್ಕೊಂತಕ್ಕಂಥ ಸಣ್ಣ ವ್ಯಕ್ತಿ ನಾನು.
ಸ್ವಾಮಿ ಹೇಳ್ಕೊಟ್ಟೇನಾದ್ರು ಎಂ.ಟಿ. ಕೃಷ್ಣಪ್ಪ ಅವ್ರ ಹತ್ರ ಮಾತಾಡ್ತಾರ ಅಂತ.
ಅವಕ್ಕೆಲ್ಲ ನಾನು ಇದು ಬೆಳ್ಸಕ್ ಹೋಗಲ್ಲ.
ಗುಬ್ಬಿ ಕಳ್ಳ ಅಂತ ನಮ್ಗೆ ಹೇಳ್ತಾರೆ ಸರ್.
ಸರ್, ಗುಬ್ಬಿ ಕಳ್ಳ ಇಸ್ಪೀಟ್ ಆಡ್ತಾರೆ ಅಂತ ಎಲ್ಲ ಮಾತಾಡ್ತಾರೆ.
ಯಾರು ಅವನು?
ಎಂ.ಟಿ. ಕೃಷ್ಣಪ್ಪ.
ಯಾವನ್ ಮಾತಾಡೋದು ಅವನು ಎಂ.ಟಿ. ಕೃಷ್ಣ? ಅವನು ಅಪ್ಪಂಗೆ ಹುಟ್ಟಿದ್ರೆ ಅವ್ನು ಗಂಡಸಾದ್ರೆ ಬಂದು ನನ್ನ ಎದುರಿಗೆ ಮಾತಾಡ್ಬೇಕು. ಅವನೇನಾದ್ರು ಗಂಡಸಾದ್ರೆ ಅವ್ನು ಬಂದು ನನ್ನ ಎದುರಿಗೆ ಮಾತಾಡ್ಬೇಕು. ಎಲ್ಲೋ ಹೋಗಿ ಹಿಡ್ಕೊಂಡು ಮಾತಾಡಿದ್ರೆ ಹಾಕಿ ಕೊಳಪಟ್ಟಿ ಹಿಡ್ಕೊಂಡು ಕೇಳ್ತೀನಿ ಅವನ್ನ. ನಾನು ಏನೇನು ಮಾಡಿದ್ದೀನಿ ಬಂದು ತೋರಿಸ್ಬೇಕು ಅವನು. ಗುಬ್ಬಿ ಬರ್ತಾನಲ್ಲ, ಕೊಳಪಟ್ಟಿ ಹಿಡ್ಕೊಂಡು ಕೇಳ್ತೀನಿ ನಾನು ಅವನು.
ಸರ್, ಹೇಮಾವತಿ ನೀರು ವಿಚಾರದಲ್ಲಿ ಜಿಲ್ಲೆಯ ಜನರ ಹಿತಾಸಕ್ತಿಗೆ ಧಕ್ಕೆ ಆದ್ರೆ ನೀವು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧನಾ ಅಂತ?
ಸರ್, ನಾನು ಯಾವುದೇ ಜಿಲ್ಲೆಯ ಜನರ ಹಿತಾಸಕ್ತಿ ಕಾಯ್ತಕ್ಕಂಥದ್ದು ಹೌದು, ನಮ್ಮೆಲ್ಲರ ಕರ್ತವ್ಯ ಐತೆ.
ಜಿಲ್ಲೆಯ ಜನರ ಹಿತಾಸಕ್ತಿ ಧಕ್ಕೆ ಬಂದ್ರೆ ಈಗ ನಿಮ್ಮ ಕ್ಷೇತ್ರದಿಂದ ಶುರು ಆಗ್ತಾ ಇದೆ.
ಅದನ್ನು ಮುಖ್ಯಮಂತ್ರಿಗಳು ಕರೆದು ನಾನು ಮಾತನಾಡ್ತೀನಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೀಟಿಂಗ್ ಮಾಡಿದ ಮೇಲೆ ಅದ್ರ ನೆಕ್ಸ್ಟ್ ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತಕ್ಕಂಥದ್ದು.
ಈ ಹೋರಾಟಕ್ಕೆ ನಿಮ್ಮ ಬೆಂಬಲ ಇದೆಯಾ ಸರ್? ಈಗ ಮಾಡ್ತಾ ಇದಾರಲ್ಲ.
ಇವ್ರು ಮಾಡೋದಕ್ಕೆ ನನ್ನ ಬೆಂಬಲ ಇಲ್ಲ, ನಾನೇ ಹೋರಾಟ ಮಾಡ್ತೀನಿ. ನನ್ನ ತಾಲೂಕಿನ ಪ್ರತ್ಯೇಕ ಹೋರಾಟ ಮಾಡ್ತೀನಿ.
ಅಲ್ಲ, ಅವ್ರದ್ದು ಉದ್ದೇಶ ಅದೇ ಅಲ್ವಾ?
ಉದ್ದೇಶ.